ಭಾರತ್ ಮಾತಾ ಕಿ! ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯರಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯರಿಗೆ, ಗಣೇಶ ಮೆರವಣಿಗೆ ಮೇಲೆ ಕಲ್ಲೆಸೆದ ಪುಂಡರಿಗೆ, ಗಣೇಶ ಮೆರವಣಿಗೆ ಮೇಲೆ ಕಲ್ಲೆಸೆದ ಇಸ್ಲಾಮಿಕ್ ಪುಂಡರಿಗೆ. ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್! ವಂದೇ ವಂದೇ ವಂದೇ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಖಂಡಿಸಿ ಇವತ್ತು ನಾವು ಗಣೇಶೋತ್ಸವ ಸಮಿತಿ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ಸಂಘ ಮತ್ತು ವಿವಿಧ ಕ್ಷೇತ್ರದ ಎಲ್ಲ ಪ್ರಮುಖರನ್ನು ಈ ಪ್ರತಿಭಟನೆಗೆ ನಾವು ಪ್ರತಿಭಟನಾ ಸಭೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನಮ್ಮ ಉಳ್ಳಾಲ ನಗರ ಪ್ರಖಂಡದ ಅಧ್ಯಕ್ಷರಾದ ನಾರಾಯಣ್ ಕುಂಬಲ್ ಅವರು ಇದ್ದಾರೆ. ಇವರಿಗೂ ಕೂಡ ನಾವು ಈ ಸಭೆಯ ಮೂಲಕ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ನೀಡುತ್ತಿದ್ದೇವೆ. ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂತಹ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಮಾಡುತ್ತೇನೆ. ಅದೇ ರೀತಿ ಈ ಸಭೆಯಲ್ಲಿ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಕೂಡ ಆತ್ಮೀಯವಾಗಿ ನಮ್ಮ ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮುಂದಕ್ಕೆ ಪ್ರಾಸ್ತಾವಿಕವಾಗಿ ನಮ್ಮ ಅಧ್ಯಕ್ಷರಾದ ನಾರಾಯಣ ಕುಂಬಾಲ್ ಇವರು ಮಾತಾಡಲಿಕ್ಕಿದ್ದಾರೆ.
ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ವಂದೇ ವಂದೇ. ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ ಉಳ್ಳಾಲ ವಲಯದ ವತಿಯಿಂದ ಇವತ್ತು ವಿವಿಧ ಗಣೇಶೋತ್ಸವ ಸಮಿತಿಗಳ ಮುಖೇನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಒಂದು ಕಡೆ ನಮಗೆಲ್ಲ ತಿಳಿದ ಹಾಗೆ ಕಳೆದ ಶನಿವಾರ ಗಣೇಶೋತ್ಸವಗಳನ್ನು ಎಲ್ಲ ಮನೆಗಳಲ್ಲಿಯೂ ಎಲ್ಲ ಊರುಗಳಲ್ಲಿ ವಿಜೃಂಭಣೆಯಿಂದ ಆಚರಿಸುವುದು ನಮಗೆಲ್ಲ ತಿಳಿದ ಸಂಗತಿ. ದೇಶ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ದೇಶಗಳಲ್ಲಿ ಕೂಡ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆಚರಣೆ ಮಾಡಿ ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡೋದು ಎಲ್ಲ ಊರುಗಳಲ್ಲಿ ನಡೆಯುವಂಥ ಒಂದು ಸಂಪ್ರದಾಯ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಅದು ನಾಗಮಂಗಲ ಎಂಬ ಊರಲ್ಲಿ ಗಣೇಶೋತ್ಸವ ಮಂಡಳಿಯವರು ಹಾಕಿದಂಥ ಒಂದು ಗಣೇಶೋತ್ಸವ ಆಚರಣೆ ಅಥವಾ ಅಲ್ಲಿ ಮೆರವಣಿಗೆಯಲ್ಲಿ ಕೊಂಡು ಹೋಗಬೇಕಂತ ಗಣೇಶನ ಮೂರ್ತಿಯನ್ನು ವಿಸರ್ಜನೆ ಮಾಡಬೇಕಿತ್ತು. ಆ ಸಂದರ್ಭದಲ್ಲಿ ಅಲ್ಲಿಯ ಕೆಲವೊಂದು ಜಿಹಾದಿ ಮಾನಸಿಕತೆಯ ಪುಂಡರು ದಾಳಿ ನಡೆಸಿ ಅಂಗಡಿ ಮುಂಗಟ್ಟುಗಳನ್ನು ಸುಟ್ಟು ಹಾಕಿದ್ದಲ್ಲದೆ ಧಾರ್ಮಿಕತೆಯ ಮೇಲೆ ದಾಳಿ ಮಾಡಿದ್ದಾರೆ, ಹಿಂದೂ ಯುವಕರ ಮೇಲೆ ದಾಳಿ ಮಾಡಿದ್ದಾರೆ. ಅನೇಕರಿಗೆ ಆಸ್ತಿಪಾಸ್ತಿ ಹಾನಿಯಾಗಿದೆ, ವಾಹನಗಳು ಜಖಂಗೊಂಡಿದೆ. ಈ ಬಗ್ಗೆ ಅಲ್ಲಿಯ ಸಂಬಂಧಪಟ್ಟ ಇಲಾಖೆ ತುರ್ತು ಕ್ರಮ ಕೈಗೊಳ್ಳಬೇಕು. ನಮ್ಮ ರಾಜ್ಯ ಸರ್ಕಾರ ಅಂತ ಪುಂಡರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಅಲ್ಲಲ್ಲಿ ಪ್ರಖಂಡ ಮಟ್ಟದಲ್ಲಿ ಹೋರಾಟಗಳು ನಡೆಯುತ್ತಿರುವುದು ಗಮನಕ್ಕೆ ಬಂದಿರ್ಬೋದು. ಆ ಪ್ರಕಾರವಾಗಿ ನಾವು ಉಳ್ಳಾಲ ಪ್ರಖಂಡದಲ್ಲಿ ಕೂಡ ಎಲ್ಲ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳನ್ನು, ವಿವಿಧ ಉತ್ಸವ ಸಮಿತಿಗಳನ್ನು ಸಂಪರ್ಕ ಮಾಡಿ ಇವತ್ತಿಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಒಂದೇ ಬೇಡಿಕೆ, ಮುಂದೆ ಕೂಡ ನಡೆಯುವಂಥ ಉತ್ಸವಗಳಲ್ಲಿ ಈ ರೀತಿ ಆಗಬಾರದು ಎಂಬ ಭಾವನೆ ಇದ್ದರೆ ತಕ್ಷಣಕ್ಕೆ ಪೊಲೀಸ್ ಇಲಾಖೆ ಆಗಲಿ, ಸಂಬಂಧಪಟ್ಟ ಗೃಹ ಸಚಿವರು, ಸಂಬಂಧಪಟ್ಟ ರಾಜ್ಯ ಸರ್ಕಾರ ತಕ್ಷಣ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಮಾತ್ರ ಅಲ್ಲ, ಮುಂದೆ ವಿಸರ್ಜನೆಗೊಳ್ಳುವಂಥ ಎಲ್ಲ ಗಣಪತಿ ಶೋಭಾಯಾತ್ರೆಗಳಿಗೆ ಕೂಡ ಸೂಕ್ತ ಬಂದೋಬಸ್ತನ್ನು ನೀಡಬೇಕು. ಮುಂದೆ ನಡೆಯುವಂಥ ಶಾರದಾ ಉತ್ಸವಗಳಿರ್ಬೋದು ಅಥವಾ ಮುಂದೆ ಎಲ್ಲ ಕಡೆಗಳಲ್ಲಿ ಆಗುವಂಥ ಎಲ್ಲ ಹಿಂದೂ ಉತ್ಸವಗಳಿಗೆ ಸೂಕ್ತ ಭದ್ರತೆಯನ್ನು ಮತ್ತು ಜನಸಾಮಾನ್ಯರಿಗೆ ನಡೆದಾಡುವಂಥ ವ್ಯವಸ್ಥೆಯನ್ನು ಯಾವುದೇ ಗಲಭೆ ಗೊಂದಲಗಳಿಲ್ಲದೆ ಉತ್ಸವಗಳು ನಡೆಯುವಂತೆ ಪೊಲೀಸ್ ಇಲಾಖೆ, ಸಂಬಂಧಪಟ್ಟ ರಾಜ್ಯ ಸರ್ಕಾರ, ಗೃಹ ಇಲಾಖೆ ಕೈಗೊಳ್ಳಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಿದ್ದೇವೆ. ಮಾತ್ರವಲ್ಲದೆ ನಿನ್ನೆ ನಡೆದಂಥ ಘಟನೆಯನ್ನು ನಾವು ಖಂಡಿಸ್ತೇವೆ. ಆರೋಪಿಗಳನ್ನು ಬಂಧಿಸಿ ಅವರಿಗೆ ಸೂಕ್ತ ಶಿಕ್ಷೆಯನ್ನು ನೀಡಬೇಕಾಗಿ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೇವೆ. ಇಲ್ಲಿಗೆ ನನ್ನ ಪ್ರಾಸ್ತಾವಿಕ ಮಾತನ್ನು ಮುಕ್ತಾಯ ಮಾಡ್ತಿದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಆತ್ಮೀಯ ಗಣೇಶೋತ್ಸವ ಸಮಿತಿಗಳ ಕಾರ್ಯಕರ್ತ ಬಂಧುಗಳೇ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸಂಘ ಮತ್ತು ವಿವಿಧ ಕ್ಷೇತ್ರಗಳ ಕಾರ್ಯಕರ್ತ ಬಂಧುಗಳೇ, ಬಹುಶಃ ಭಾರತದ ಈ ಮಣ್ಣಿನಲ್ಲಿ, ಕರ್ನಾಟಕದ ಈ ಮಣ್ಣಿನಲ್ಲಿ ಈ ಪ್ರತಿಭಟನೆಯನ್ನು ಮಾಡಬೇಕಾದದ್ದು ಹಿಂದೂ ಸಮಾಜದ ದುರ್ದೈವದ ಸಂಗತಿ.
ಇವರು ಇಸ್ಲಾಂ ಭಯೋತ್ಪಾದನೆಯ ಮುಖಾಂತರ, ಇಸ್ಲಾಮಿಕ್ ಜಿಹಾದಿತನದ ಮುಖಾಂತರ ದೇಶದ ಎಲ್ಲೆಡೆ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ, ಗಲಭೆಯನ್ನು ಮಾಡ್ತಾ, ಹಿಂಸಾಚಾರವನ್ನು ಮಾಡ್ತಾ, ದೊಂಬಿಯನ್ನು ಮಾಡ್ತಾ, ಒಂದು ತರಹದ ಭಯಭೀತಿಯ ವಾತಾವರಣವನ್ನು ಜಗತ್ತಿನ ಎಲ್ಲ ಕಡೆ ಇವರು ಸೃಷ್ಟಿಯನ್ನು ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಇಂಗ್ಲೆಂಡಿನಲ್ಲಿ ನಡೆದಂತಹ ಘಟನೆ ನಮಗೆ ಪಾಠ ಆಗ್ಬೇಕಿತ್ತ ಘಟನೆಗಳು. ಯಾವತ್ತು ತನ್ನ ಮತ ಪ್ರಚಾರಕ್ಕೋಸ್ಕರ, ಧರ್ಮಕ್ಕೋಸ್ಕರ, ತನ್ನ ಜಿಹಾದಿಗೋಸ್ಕರ, ಶರೀಯತ್ಗೋಸ್ಕರ ಈ ರಾಷ್ಟ್ರದ ಇನ್ನೊಂದು ಮತವನ್ನು, ಇನ್ನೊಂದು ಧರ್ಮವನ್ನು ಅವಮಾನ ಮಾಡ್ತಾ, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ದಾಳಿಯನ್ನು ಮಾಡ್ತಾ, ಭಾರತದಲ್ಲಿ ಎಲ್ಲ ಕಡೆ ಹಿಂಸಾಚಾರ ದೊಂಬಿಯನ್ನು ಮಾಡುವುದರಲ್ಲಿ ಪ್ರಥಮತ ಏನಾದಿದ್ರೆ ಇದೇ ಇಸ್ಲಾಮಿಕ್ ಜಿಹಾದಿಗಳಿಗೆ ಪ್ರಥಮ ಸ್ಥಾನವನ್ನು ಕೊಡಬಹುದು. ಯಾಕೆ ಅಂತ ಕೇಳಿದ್ರೆ, ಭಾರತದಲ್ಲಿ ಗಣೇಶೋತ್ಸವದ ಪರಿಕಲ್ಪನೆ ಸಾರ್ವಜನಿಕವಾಗಿ ತಂದದ್ದೇ ಭಾರತೀಯರ ಸಂಘಟನೆಗೋಸ್ಕರ. ಹಿಂದೂ ಸಮಾಜದ ಎಲ್ಲ ಬಂಧುಗಳು ನಾವೆಲ್ಲ ಒಗ್ಗಟ್ಟಾಗಿ ಒಟ್ಟಾಗಿ ಧರ್ಮದ ಪರವಾದಂತಹ, ರಾಷ್ಟ್ರದ ಪರವಾದಂತಹ ಚಿಂತನೆಗಳನ್ನು ಮಾಡ್ತಾ ದೇಶದ ಬಗ್ಗೆ ಯೋಚನೆಯನ್ನು ಮಾಡಬೇಕೆನ್ನುವ ಉದ್ದೇಶಕ್ಕೋಸ್ಕರ ಮಾನ್ಯ ಬಾಲಗಂಗಾಧರ ತಿಲಕರು ಗಣೇಶೋತ್ಸವಕ್ಕೆ ಚಾಲನೆಯನ್ನು ಸಾರ್ವಜನಿಕವಾಗಿ ಕೊಡ್ತಾರೆ ಬಂಧುಗಳು. ಆದ್ರೆ ಯೋಚನೆಯನ್ನು ಮಾಡಬೇಕು, ಎಲ್ಲ ಗಣೇಶೋತ್ಸವದ ಮೆರವಣಿಗೆಗಳನ್ನು ಮಾಡ್ತಾರೋ, ಯಾವ ಹಿಂದೂ ಧಾರ್ಮಿಕ ಆಚರಣೆಗಳನ್ನು ಮೆರವಣಿಗೆಯ ಮೂಲಕ ಮಾಡ್ತಾರೋ ಅಲ್ಲೆಲ್ಲ ಇದೇ ಇಸ್ಲಾಮಿಕ್ ಭಯೋತ್ಪಾದಕರ, ಇಸ್ಲಾಮಿಕ್ ಜಿಹಾದ್ಗಳ ಕರಿಛಾಯೆ ಎಲ್ಲ ಕಡೆ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಇದೊಂದು ಘಟನೆ ಮಾತ್ರ ಅಲ್ಲ, ಕೇರಳದಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ಎಲ್ಲೆಲ್ಲ ಮುಸಲ್ಮಾನರು ಬಹುಸಂಖ್ಯಾತವಾಗಿ ಈಗ ಜೀವನವನ್ನು ಮಾಡ್ತಿದ್ದಾರೋ ಅಲ್ಲಿ ಎಲ್ಲ ಕಡೆ ಹಿಂದೂಗಳನ್ನು ಒಕ್ಕಲೆಬ್ಬಿಸುವಂತಹ ಕಾರ್ಯವನ್ನು ಮಾಡ್ತಿದ್ದಾರೆ. ಈ ಕಾರ್ಯವನ್ನ ನಾವು ಯಾವತ್ತೂ ಒಪ್ಪೋದಿಲ್ಲ.
ಈ ದೇಶ ಹಿಂದೂ ಸಮಾಜದ ಶಕ್ತಿ, ಈ ದೇಶ, ಈ ಮಣ್ಣು ಹಿಂದೂ ಸಮಾಜದ ಅಸ್ಮಿತೆಯ ಭಾಗ. ಈ ದೇಶಕ್ಕೋಸ್ಕರ, ಈ ಮಣ್ಣಿಗೋಸ್ಕರ ಎಲ್ಲ ಬಗೆಯ ಹೋರಾಟಕ್ಕೂ, ಸಮರ್ಪಣೆಗೂ, ತ್ಯಾಗಕ್ಕೂ ನನ್ನಂತ ಸಾವಿರಾರು ಕಾರ್ಯಕರ್ತರು ತಯಾರಾಗಿ ನಿಂತಿದ್ದೇವೆ. ಎಚ್ಚರಿಕೆ ನಿಮಗೆ. ಇವತ್ತು ಮಂಡ್ಯ ಜಿಲ್ಲೆಯ ನೆಲಮಂಗಲದ ತಾಲೂಕಿನಲ್ಲಿ ನಡೆದಂತಹ ಈ ಘಟನೆ ಏನುಂಟು, ಅದು ಇಡೀ ಹಿಂದೂ ಸಮಾಜಕ್ಕೆ ಎಚ್ಚರಿಕೆಯ ಕರೆಗಂಟೆ. ಇದೇ ಕರ್ನಾಟಕದ ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಗಲಭೆಗಳಾದಾಗ ಅವರನ್ನು ಎಲ್ಲರನ್ನು ನಿರಪರಾಧಿಗಳು ಅಂತ ಪಾಂಪ್ಲೆಟ್ ಹಿಡಿದುಕೊಂಡು ರಸ್ತೆಯಲ್ಲಿ ನಿಂತ್ರಲ್ಲ, ಇವರ ರಾಜಕೀಯಕ್ಕೋಸ್ಕರ ಅಲ್ಲಿ ಪೊಲೀಸರ ಮೇಲೆ ದಾಳಿ ಮಾಡಿದಂತಹ, ಪೊಲೀಸ್ ಠಾಣೆಯ ಮೇಲೆ ದಾಳಿ ಮಾಡಿದಂತಹ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನು ನಾಶಗೈದವರನ್ನು ನಿರಪರಾಧಿಗಳು ಅಂತ ಟೂಲ್ ಕಿಟ್ ಮುಖಾಂತರ ರಸ್ತೆಯಲ್ಲಿ ನಿಂತವರು ಹೋರಾಟವನ್ನು ಮಾಡಿದ್ರಲ್ಲ, ಇವರೆಲ್ಲ ಈಗ ಬಾಯಿಗೆ ಬೀಗವನ್ನು ಹಾಕಿಕೊಂಡು ಸುಮ್ಮನೆ ಕೂತ್ಕೊಂಡಿದ್ದಾರೆ ಬಂಧುಗಳು, ಸುಮ್ಮನೆ ಕೂತ್ಕೊಂಡಿದ್ದಾರೆ. ಎಲ್ಲಾದ್ರೂ ಒಂದೆರಡು ಘಟನೆ ಆದ ತಕ್ಷಣ ಹಿಂದೂ ಸಮಾಜ ಆ ರೀತಿಯಾಗಿ ವರ್ತನೆಯನ್ನು ಮಾಡಿದ, ಹಿಂದೂ ಸಮಾಜ ಭೀಕರತೆ ವರ್ತನೆಯನ್ನು ಮಾಡಿತು ಅಂತ ಹೇಳಿಕೊಂಡು ಮಾಧ್ಯಮದ ಮುಂದೆ ಬರುವಂತಹ ಇದೇ ಬುದ್ಧಿಜೀವಿಗಳು, ಇದೇ ಗಂಜಿಗಿರಾಕಿಗಳು, ಇದೇ ಸಮಾಜಘಾತುಕ SDPI PFIನ ಗೂಂಡಾಗಳು, ಇದೇ ಕಾಂಗ್ರೆಸ್ ಅಲ್ಪಸಂಖ್ಯಾತರ ತುಷ್ಟೀಕರಣ ಮೂಲಕ ಹಿಂದೂ ಸಮಾಜವನ್ನು ನಾಶ ಮಾಡ್ತಿರುವಂತಹ ಈ ಪಕ್ಷದ ಕಾರ್ಯಕರ್ತರು, ಈ ಪಕ್ಷದ ನಾಯಕರು ಇವತ್ತು ತುಟಿಕ್ ಪಿಟಿಕ್ ಅಲ್ಲದೆ ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತ ಕೇಳಿದ್ರೆ ಇದು ಈ ಸಮಾಜದ ದೌರ್ಭಾಗ್ಯ. ಹಾಗಾದ್ರೆ ಒಬ್ಬ ಹಿಂದುವಿನ ಮೇಲೆ ಹೊಡೆತ ಬಿದ್ರು, ಎಷ್ಟು ಬಿದ್ರು ನೀವು ಮಾತಾಡಲ್ವಾ? ಯಾಕೆ ಸ್ವಾಮಿ, ಈ ಮಣ್ಣಿನಲ್ಲಿ ನಿಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಲ್ವಾ? ನಿಮ್ಗೆ ಖಾಲಿ ಮುಸಲ್ಮಾನರ ಓಟಿನಿಂದ ಮಾತ್ರ ರಾಜ್ಯ ಸರ್ಕಾರ ಬಂದದ್ದ? ಹಿಂದೂಗಳು ನಿಮಗೆ ಓಟ್ ಹಾಕ್ಲಿಲ್ವಾ? ಹಾಗಾದ್ರೆ ನೀವು ಓಪನ್ ಆಗಿ ಹೇಳಿಬಿಡಿ, ನೀವು ಹಿಂದೂಗಳ ಮತ ಬೇಡ ಅಂತ ಆದ್ರೆ ನೀವು ಅದನ್ನು ರಾಜಕೀಯವಾಗಿ ಓಪನ್ ಆಗಿ ಹೇಳ್ಬಿಡಿ. ನೀವು ನಿಮ್ಗೆ ಗೆಲ್ಲಿಕ್ಕೆ ಮುಸಲ್ಮಾನರ ಓಟು ಸಾಕಾಗ್ತದಾ? ಈ ಪ್ರಶ್ನೆ ಯಾಕೆ ಬರ್ತದೆ ಅಂತ ಕೇಳಿದ್ರೆ ಬಂಧುಗಳೇ, ಈ ಘಟನೆಗೆ ಆದಂತಹ ನೆಲಮಂಗಲ ತಾಲೂಕಿನ ಘಟನೆ ನಡೆದ ನಂತರ ಕೆಲವೇ ಗಂಟೆಗಳಲ್ಲಿ ಈ ರಾಜ್ಯದ ಒಬ್ಬ ಗೃಹ ಸಚಿವರು ಪತ್ರಿಕಾ ಹೇಳಿಕೆಯನ್ನು ಕೊಡ್ತಾರೆ, ಇದು ಕೋಮುಗಲಭೆ ಅಲ್ಲ, ನೆಲಮಂಗಲದಲ್ಲಿ ನಡೆದದ್ದು ಕೋಮುಗಲಭೆ ಅಲ್ಲ, ಎರಡು ಗುಂಪುಗಳ ನಡುವೆ ನಡೆದದ್ದು ಘರ್ಷಣೆ ಅಂತ. ಯೋಚನೆ ಮಾಡಿ ಬಂಧುಗಳೇ, ಎಲ್ಲಿಗೆ ಈ ಮಣ್ಣಿನ ಪರಿಸ್ಥಿತಿಯನ್ನು ತಂದಿಟ್ರು ಇವರು, ಎಲ್ಲಿಗೆ ತಂದಿಟ್ರು? ಕೆಜೆಹಳ್ಳಿ ಡಿಜೆಹಳ್ಳಿಯಲ್ಲಿ ಘಟನೆಯಲ್ಲಿ ಕಲ್ಲು ತೂರಾಟ ಮಾಡಿದವರು, ಸ್ಟೇಷನ್ಗೆ ಬೆಂಕಿ ಹಾಕಿದವರು, ಇವರೆಲ್ಲರೂ ನಿರಪರಾಧಿಗಳು.
ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡಿದವರು ಇವರು ನಿರಪರಾಧಿಗಳು. ಗಣೇಶೋತ್ಸವದ ಮೆರವಣಿಗೆಯ ಮೇಲೆ ಕರಿಚಾಯಿಯನ್ನು ಬೀಸಿ ಅಲ್ಲಿರುವಂತ ಎಲ್ಲ ಹಿಂದೂಗಳಿಗೆ ತಲ್ವಾರನ್ನು ಹಿಡಿದುಕೊಂಡು, ದೊಣ್ಣೆಯನ್ನು ಹಿಡಿದುಕೊಂಡು, ಗ್ಲಾಸು ಚೂರುಗಳನ್ನು ಹಿಡಿದುಕೊಂಡು ಅವರ ಮೇಲೆ ದಾಳಿಯನ್ನು ಮಾಡಿದ್ರಲ್ಲ, ಇದನ್ನು ನೀವು ರಾಜಕೀಯಕ್ಕೋಸ್ಕರ ಬಳಕೆಯನ್ನು ಮಾಡ್ತೀರಾ? ನಾಚಿಕೆ ಆಗ್ಬೇಕು ಇಂಥ ಮುಖ್ಯಮಂತ್ರಿಗಳಿಗೆ, ನಾಚಿಕೆ ಆಗ್ಬೇಕು ಇವರಿಗೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ವರ್ತನೆಯನ್ನು ಮಾಡಿ ನೀವು, ರಾಜ್ಯದ ಗೃಹ ಸಚಿವರಾಗಿ ವರ್ತನೆಯನ್ನು ಮಾಡಿ ನೀವು. ಒಂದು ಸಮಾಜದ ಒಂದು ಕೋಮಿನ ಮುಖ್ಯಮಂತ್ರಿ ನೀವಲ್ಲ, ಒಂದು ಸಮಾಜಕ್ಕೆ ಗೃಹ ಸಚಿವರು ನೀವಲ್ಲ. ನೆನಪಿಟ್ಕೊಳ್ಳಿ, ಇಸ್ಲಾಮಿಕ್ ಜಿಹಾದಿ ಪುಂಡರಿಗೆ ನಮ್ದು ಒಂದು ಹೇಳಿಕಿದೆ. ಹಿಂದೂ ಧರ್ಮದ ಆಚರಣೆಯ ಮೇಲೆ, ಈ ಮಣ್ಣಿನ ಶ್ರದ್ಧಾ ಕೇಂದ್ರಗಳ ಮೇಲೆ, ಈ ಮಣ್ಣಿನ ಅಸ್ಮಿತೆಯ ಮೇಲೆ ನೀವು ದಾಳಿಯನ್ನು ಮಾಡೋದಾಗಿದ್ರೆ ನಮ್ಮಲ್ಲೂ ಬಜರಂಗದಳದಲ್ಲಿ ಹುಡುಗರಿದ್ದಾರೆ. ನಿಮ್ಮ ದಾಳಿಗೆ ಪ್ರತಿ ದಾಳಿಯನ್ನು ಮಾಡಿ ನಿಮ್ಗೆ ಸರಿಯಾದ ಉತ್ತರವನ್ನು ಕೊಡ್ಲಿಕ್ಕೂ ನಮ್ಗೆ ಗೊತ್ತಿದೆ ನಮ್ಗೆ. ಈ ದೇಶದ ಕಾನೂನಿನ ಮೇಲೆ ಗೌರವವನ್ನು ಇಟ್ಟುಕೊಂಡಿರುವಂತಹ ಕಾರ್ಯಕರ್ತರು ನಾವೆಲ್ಲ. ಈ ದೇಶದ ಮೇಲೆ ಗೌರವವಿದೆ, ಈ ದೇಶದ ಕಾನೂನಿನ ಮೇಲೆ ಗೌರವವಿದೆ. ಅದಕ್ಕೋಸ್ಕರ ಮಾತ್ರ ನಾವು ಕೂಡ ಸುಮ್ಮನಿದ್ದೇವೆ. ನೆನಪಿಟ್ಕೊಳ್ಳಿ ನೀವು. ಒಂದು ವೇಳೆ ನಮ್ಮ ಮೇಲೆ ನೀವು ಆಕ್ರಮಣವನ್ನು ಮಾಡಿದ್ರೆ ಅದಕ್ಕೆ ಸರಿಯಾಗಿ ಪ್ರತ್ಯುತ್ತರವನ್ನು ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ಇನ್ನು ಒಂದು ವಾರದಲ್ಲಿ ಈದ್ ಮಿಲಾದ್ನ ಮೆರವಣಿಗೆಯನ್ನು ಹೊರಡ್ತಾರೆ. ಅರೆ, ಎಲ್ಲಾದ್ರೂ ಹಿಂದೂ ಸಮಾಜ ಈ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿದ ಪ್ರಕರಣ ಇದ್ಯಾ? ಇವರ ಮೆರವಣಿಗೆ ಆಗ್ಲಿ, ಇವರ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡಿರುವಂತ ಪ್ರಕರಣ ಎಲ್ಲಿಯಾದ್ರೂ ಇದ್ಯಾ? ಇವರ ಮನಸ್ಸಲ್ಲಿ ಇರುವುದು ಒಂದೇ, ಈ ಭಾರತದ ಪವಿತ್ರವಾದ ಮಣ್ಣಿನಲ್ಲಿ, ಸನಾತನ ಧರ್ಮದ ಸನಾತನಿಯ ಈ ಮಣ್ಣಿನಲ್ಲಿ ಇಸ್ಲಾಮಿಕ್ ಜಿಹಾದಿ ಕಾನೂನನ್ನು ತರಬೇಕಾಗಿದೆ. ಅವರಿಗೆ ಇಸ್ಲಾಮಿಕ್ ಮೂಲಭೂತವಾದವನ್ನು ಇಲ್ಲಿ ತರಬೇಕಾಗಿದೆ. ಆ ಮೂಲಭೂತವಾದಕ್ಕೆ ತಡೆಯಾಗಿ ಹಿಂದೂ ಸಮಾಜದ ಪ್ರತಿ ತರುಣರು ಕೂಡ ನಾವು ನಿಮ್ಮನ್ನು ವಿರೋಧಿಸಲಿಕ್ಕೆ ಸಿದ್ಧವಾಗಿ ನಿಂತಿದ್ದೇವೆ. ಎಚ್ಚರಿಕೆ ಇರಲಿ, ಎಚ್ಚರಿಕೆ ಇರಲಿ. ರಾಜ್ಯ ಸರ್ಕಾರಕ್ಕೂ ನಾವೆಲ್ಲ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಗಣೇಶೋತ್ಸವದ ಆಚರಣೆ ಆಗಿರ್ಬಹುದು, ಇನ್ನು ಮುಂದಕ್ಕೆ ನವರಾತ್ರಿ ಉತ್ಸವದ ಆಚರಣೆಗಳು ಕೂಡ ನಡೀಲಿಕ್ಕಿದೆ. ದೇಶದ ಎಲ್ಲೆಡೆ ಈ ಆಚರಣೆಗಳು ನಡೀತವೆ. ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿ ಸ್ಥಾನದ ಗೌರವವನ್ನು ಉಳಿಸಿಕೊಂಡು ಎಲ್ಲ ಬಾಂಧವರಿಗೆ ರಕ್ಷಣೆಯನ್ನು ಕೊಡುವ ಕೆಲಸವನ್ನು ನೀವು ಮಾಡಿ. ಗೃಹ ಸಚಿವರ ಹಾಗೆ ಬಾಯಿಗೆ ಬಂದ ಹಾಗೆ ಹೇಳಿಕೆಯನ್ನು ಕೊಡುವ ನಿಮ್ಮ ಈ ಕೃತ್ಯವನ್ನ ನಾವು ಯಾವತ್ತೂ ಕೂಡ ಒಪ್ಪೋದಿಲ್ಲ. ಎಚ್ಚರಿಕೆ ಇರಲಿ ನಿಮ್ಗೆ. ಅದೇ ರೀತಿಯಾಗಿ ಎಲ್ಲ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳಲ್ಲಿ ಮುಂಬರುವಂತಹ ನವರಾತ್ರಿ ಉತ್ಸವದ ಮೆರವಣಿಗೆ ಎಲ್ಲ ನಮ್ಮ ಪದಾಧಿಕಾರಿಗಳಲ್ಲಿ ನಾವು ವಿನಮ್ರವಾಗಿ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಯಾವ ಘಟನೆ ಬ್ರಿಟನ್ನಲ್ಲಿ ನಡೀತೋ, ಯಾವ ಘಟನೆ ಪಶ್ಚಿಮ ಬಂಗಾಳದಲ್ಲಿ ನಡೀತೋ, ಯಾವ ಘಟನೆ ಕರ್ನಾಟಕದಲ್ಲಿ ನಡೆಯಿತೋ ಆ ಘಟನೆ ನಾಳೆ ನಮ್ಮಲ್ಲೂ ಆಗುವಂತಹ ಸಾಧ್ಯತೆಗಳಿವೆ. ಇಲ್ಲೂ ಇಸ್ಲಾಮಿಕ್ ಭಯೋತ್ಪಾದಕರಿದ್ದಾರೆ, ಇಲ್ಲೂ ಜಿಹಾದಿಗಳಿದ್ದಾರೆ. ನಮ್ಮ ರಕ್ಷಣೆಗೆ ತಯಾರಾಗಬೇಕಾದದ್ದು ನಮ್ಮ ಕರ್ತವ್ಯ. ಆದ್ದರಿಂದ ಎಲ್ಲ ಶೋಭಾಯಾತ್ರೆಯ ಪದಾಧಿಕಾರಿಗಳೇ, ನಮ್ಮ ರಕ್ಷಣೆಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನು ನಾವು ನಾವೇ ಮಾಡಿಕೊಳ್ಳೋಣ. ರಾಜ್ಯ ಸರ್ಕಾರ ಒಂದು ಕಡೆ ಒಂದು ಕೋಮಿಗೋಸ್ಕರ ಒಂದು ಕಾನೂನು, ಇನ್ನೊಂದು ಕೋಮಿಗೋಸ್ಕರ ಇನ್ನೊಂದು ಕಾನೂನು, ಈ ವರ್ತನೆಯನ್ನು ಬಿಟ್ಟು ಬಿಡಿ. ನೀವು ನಮ್ಮ ರಕ್ಷಣೆ ನಮಗೂ ಮಾಡ್ಲಿಕ್ಕೆ ಗೊತ್ತಿದೆ. ಕಾನೂನುಬದ್ಧವಾಗಿ ಈ ರಾಜ್ಯದ, ಈ ದೇಶದ ಕಾನೂನಿಗೆ ಗೌರವ ಕೊಟ್ಟುಕೊಂಡು ನಡೆಯುವುದನ್ನು ನೀವು ನಿಮಗೆ ನೆನಪನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಉಳ್ಳಾಲದಲ್ಲಿ ನಡೆಯಬೇಕಾದ, ಮುಂದೆ ನಡೆಯಬೇಕಾದಂಥ ಎಲ್ಲ ಮೆರವಣಿಗೆಗಳಿಗೆ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳದ ಕಾರ್ಯಕರ್ತರು ನಾವು ಕೂಡ ನಿಮ್ಮ ಜೊತೆಯಾಗಿ ನಿಲ್ತೇವೆ. ನಾವು ಕೂಡ ಪ್ರತಿ ಮೆರವಣಿಗೆಗೆ ನಮ್ಮ ಕಾರ್ಯಕರ್ತರು ಕೂಡ ನಿಮ್ಮ ಜೊತೆಯಾಗಿ ನಿಂತು ಅಲ್ಲಿ ಸಾಗುವವರಿದ್ದೇವೆ. ನಮ್ಮ ಈ ಹೋರಾಟದಲ್ಲಿ ನೀವೆಲ್ಲ ಸಹಕಾರವನ್ನು ಕೊಡಬೇಕೆನ್ನುವ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ, ಇಂದಿನ ಈ ತುರ್ತು ಪ್ರತಿಭಟನೆಗೆ ಸೇರಿದಂತಹ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ಹಿರಿಯಂದಿರಿಗೆ, ಶ್ರದ್ಧೆಯ ತಾಯಂದಿರಿಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ನನ್ನ ಈ ಪ್ರತಿಭಟನಾ ಸಭೆಯ ಮಾತನ್ನು ಕೊನೆಗಾಣಿಸುತ್ತಿದ್ದೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಆತ್ಮೀಯರೇ, ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಮತ್ತು ಉತ್ಸವ ಸಮಿತಿ ಉಳ್ಳಾಲ ಒಕ್ಕೂಟ ಇದರ ವತಿಯಿಂದ ನಡೆದಂಥ ಈ ಪ್ರತಿಭಟನಾ ಸಭೆಯಲ್ಲಿ ಹಿಂದೂ ಸಮಾಜಕ್ಕಾಗಿ ಜಾಗೃತಿಯನ್ನು ಆಡಿದಂಥ ಬಜರಂಗದಳ ಉಳ್ಳಾಲ ನಗರ ಪ್ರಖಂಡ ಇದರ ಸಂಚಾಲಕರಾದ ಶ್ರೀಯುತ ಅರ್ಜುನ್ ಮಾಡೂರು ಇವರಿಗೆ ನಮ್ಮ ಒಕ್ಕೂಟದ ವತಿಯಿಂದ ಧನ್ಯವಾದವನ್ನು ನೀಡುತ್ತಿದ್ದೇವೆ. ಅದೇ ರೀತಿ ಈ ಸಭೆಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಸಹ ಸೇವಾ ಪ್ರಮುಖರಾದ ಗೋಪಾಲ್ ಕುತ್ತಾರಿದ್ದಾರೆ. ಇವರ ಉಪಸ್ಥಿತಿಯನ್ನು ಕೂಡ ನಾವು ಗೌರವಿಸ್ತೇವೆ. ಅದೇ ರೀತಿ ಈ ಪ್ರತಿಭಟನಾ ಸಭೆಯಲ್ಲಿ ಎಲ್ಲ ಉಳ್ಳಾಲ ವಲಯದ ಗಣೇಶೋತ್ಸವ ಮತ್ತು ಎಲ್ಲ ಉತ್ಸವ ಸಮಿತಿಗಳ ಪದಾಧಿಕಾರಿಗಳು ಕೂಡ ಇದ್ದಾರೆ. ಇವರಿಗೆ ಕೂಡ ಈ ಒಕ್ಕೂಟದ ಪರವಾಗಿ ಆತ್ಮೀಯವಾಗಿ ಧನ್ಯವಾದವನ್ನು ನೀಡುತ್ತಿದ್ದೇವೆ. ಅದೇ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ವಿವಿಧ ಕ್ಷೇತ್ರ ಎಲ್ಲ ಪ್ರಮುಖರಿಗೂ ಕೂಡ ಒಂದೇ ಮಾತಿನಲ್ಲಿ ಧನ್ಯವಾದ ಹೇಳುತ್ತಾ ಈ ಪ್ರತಿಭಟನಾ ಸಭೆಯನ್ನು ಅದೇ ರೀತಿಯಾಗಿ ನಮ್ಮ ಈ ಪ್ರತಿಭಟನಾ ಸಭೆಗೆ ಕಾನೂನು ಸುವ್ಯವಸ್ಥೆ ವಿಭಾಗದ ಪೊಲೀಸ್ ಅಧಿಕಾರಿ ಉಳ್ಳಾಲ ಠಾಣಾವತಿ ಇವರಿಗೆ ಕೂಡ ನಮ್ಮ ಒಕ್ಕೂಟದ ವತಿಯಿಂದ ಆತ್ಮೀಯವಾಗಿ ಧನ್ಯವಾದ ನೀಡುತ್ತಿದ್ದೇವೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.